ಚುನಾವಣಾ ಸಮಯದಲ್ಲಿ ಕೃಷಿ ರಕ್ಷಣೆಯ ಕೋವಿಯನ್ನ ಕಾನೂನು ಬಾಹಿರವಾಗಿ ಠೇವಣಿ ಇರಿಸುತ್ತಿದ್ದಂತಹ ವಿಚಾರವನ್ನ ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸಿ ರಿಟ್ ದಾವೆ ಸಲ್ಲಿಸಿದ್ದನ್ನ ಪುರಸ್ಕರಿಸಿ ಏಪ್ರಿಲ್ 25ರಂದು ಐತಿಹಾಸಿಕ ಆದೇಶ ಹೊರಡಿಸಿದ್ದನ್ನ ಸ್ವಾಗತಿಸುತ್ತಿದ್ದೇವೆ. ಆದೇಶದಲ್ಲಿ ಕೆಲವು ತಿದ್ದುಪಡಿಗಳನ್ನು ಮಾಡಿ ಮೇ 14ರಂದು ಅಂತಿಮ ಆದೇಶವನ್ನ ಆನ್ಲೈನ್ಗೆ ಹಾಕಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಉಪಾಧ್ಯಕ್ಷ ಸುರೇಶ ಭಟ್ ಕೊಚಂಬೆ ಮತ್ತು ಕೃಷಿಕ ಮಾನಿಮೂಲೆ ಗೋವಿಂದ ಭಟ್ಟ ಹೇಳಿದರು. ಇವರು ಪುತ್ತೂರಿನ ಪ್ರೆಸ್ ಕ್ಲಬ್ನಲ್ಲಿ ಮಾತನಾಡಿ, ರೈತರಿಗೆ ಯಾವತ್ತೂ ಸಮಸ್ಯೆಯಾಗಬಾರದೆಂಬ ನಿಟ್ಟಿನಲ್ಲಿ ನ್ಯಾಯಮೂರ್ತಿಗಳು ಮುತುವರ್ಜಿಯಿಂದ ಪ್ರತಿಯೊಂದು ವಿಚಾರವನ್ನ ತಿಳಿದು ಶಾಶ್ವತವಾಗಿ ಕೋವಿ ಠೇವಣಾತಿಯಿಂದ ರಿಯಾಯಿತಿ ನೀಡುವ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಮುಂದೆಯಾದರೂ ಅಧಿಕಾರಿಗಳು ತಮ್ಮ ವ್ಯಾಪ್ತಿಯನ್ನ ಅರಿತುಕೊಂಡು ಕೃಷಿಕರಿಗೆ ಕಿರುಕುಳ ನೀಡುವುದನ್ನ ತಿದ್ದಿಕೊಂಡಾರು ಎಂಬುದನ್ನ ನಂಬಿದ್ದೇವೆ. ಕೇಂದ್ರ ಚುನಾವಣಾ ಆಯೋಗವನ್ನ ಪಾಟಿ ಮಾಡಿರುವ ಕಾರಣ ಈ ಆದೇಶ ಭಾರತದ ಎಲ್ಲಾ ಪ್ರದೇಶಗಳಿಗೂ ಅನ್ವಯವಾಗ್ತದೆ. ಕೋವಿ ಠೇವಣಿ ಇಟ್ಟು 5 ದಿನಕ್ಕೆ ಕೃಷಿಕನ ಮೇಲೆ ಹಂದಿ ದಾಳಿ ಮಾಡಿದ್ದು ಅಧಿಕಾರಿಗಳು ಈ ಬಗ್ಗೆ ಇನ್ನೂ ಕ್ರಮ ಕೈಗೊಂಡಿಲ್ಲ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಠೇವಣಿ ಇಟ್ಟ ಶಸ್ತ್ರಾಸ್ತ್ರಕ್ಕೆ ವಿನಾಯಿತಿ ನೀಡಿ ಆದೇಶ ಅದಲ್ಲಿಗೆ ಪ್ರಕರಣ ಅಷ್ಟಕ್ಕೆ ವಿಲೇವಾರಿ ಆದೇಶ ಆಗುವಂತೆ ಸರ್ಕಾರಿ ವಕೀಲರು ಕೇಳಿದ್ರು. 9 ಮಂದಿ ಅರ್ಜಿದಾರರ ವಕೀಲರುಗಳು ಕಾನೂನಿನ ಅಂಶಗಳನ್ನ ಉಲ್ಲೇಖಿಸಿ ವಿನಾಯಿತಿ ನೀಡಿದ್ದಲ್ಲಿಗೆ ಈ ಪ್ರಕರಣವನ್ನ ಅಂತಿಮಗೊಳಿಸಬಾರದೆಂದು ವಾದವನ್ನ ಮಂಡಿಸಿದ್ರು. ಈ ಹಿನ್ನೆಲೆಯಲ್ಲಿ ಆದೇಶವನ್ನ ಕಾಯ್ದಿರಿಸಿದ್ದು ಆದೇಶವನ್ನ ಹೊರಡಿಸಿದ್ದಾರೆ. ಪರವಾನಗಿ ನೀಡುವ ಸಂದರ್ಭದಲ್ಲೇ ಎಲ್ಲಾ ಅಂಶಗಳನ್ನ ಪರಿಗಣಿಸುವ ಹಿನ್ನೆಲೆಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ಠೇವಣಿ ಇಡಬೇಕೆಂದು ಜಿಲ್ಲಾಧಿಕಾರಿಗಳು ಮಾಡಿದಂತಹ ಆದೇಶ ತಪ್ಪು. ಸಂಬಂಧಪಟ್ಟವರಿಗೆ ಮಾತ್ರ ಆದೇಶ ಹೊರಡಿಸುವ ಬದಲಾಗಿ ವ್ಯಾಪಕ ಆದೇಶ ಹೊರಡಿಸಿ ನ್ಯಾಯಾಲಯದ ಆದೇಶದಂತೆ ನಡೆದುಕೊಂಡಿಲ್ಲ ಮತ್ತು ಹಲವು ಮಂದಿಯ ಜೀವವನ್ನ ಅಪಾಯಕ್ಕೆ ಒಡ್ಡುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಸರಿಯಾದ ಕ್ರಮವನ್ನ ಬಿಟ್ಟು ಸುಲಭ ದಾರಿಯನ್ನ ಅನುಸರಿಸಲು ಮುಂದಾಗಿದ್ದಾರೆ. ಬಾಯ್ದೆರೆಯ ಮತ್ತು ದೂರವಾಣಿಯ ಮೂಲಕ ಹೇಳುವ ವಿಚಾರಗಳು ತಿರುಚಬಲ್ಲದಾದ್ದರಿಂದ ಶಸ್ತ್ರಾಸ್ತ್ರದ ವಿಚಾರದಲ್ಲಿ ಎಲ್ಲಾ ಮಾಹಿತಿಗಳು ಬರಹದ ರೂಪದಲ್ಲೇ ಇರಬೇಕು. ಚುನಾವಣೆಯ ಪ್ರಕ್ರಿಯೆಯ ಮೊದಲೇ ಪರವಾನಗಿ ಹೊಂದಿರುವ ವ್ಯಾಪಕ ಮೌಲ್ಯಮಾಪನ ಮಾಡಬೇಕು ಎಂದು 18 ಮಾರ್ಗಸೂಚಿಯನ್ನ ನೀಡುವ ಮೂಲಕ ಆದೇಶವನ್ನ ಹೊರಡಿಸಿದ್ದಾರೆ. ಈಗ ಮಾಡಿರುವ ಆದೇಶವನ್ನ ಕೂಲಂಕುಷವಾಗಿ ವಿಮರ್ಶೆ ಮಾಡಿ ಕರ್ನಾಟಕದಲ್ಲಿ ಇದು ಪ್ರಥಮವಾಗಿದೆ, ಇನ್ನು ಮುಂದೆ ಸಮಸ್ಯೆಗಳು ಬರುವುದಿಲ್ಲ. ಆದೇಶವನ್ನ ಚಾಲನೆಗೆ ತರುವಲ್ಲಿ ವಿಫಲವಾದ್ರೆ ನ್ಯಾಯಾಂಗ ನಿಂದನೆಯನ್ನ ಮಾಡಿದಂತಾಗ್ತದೆ. ಉಚ್ಚ ನ್ಯಾಯಾಲಯದ ಆದೇಶವನ್ನ ಪಾಲನೆಯಲ್ಲಿ ವಿಫಲವಾದ ಕಾರಣದಿಂದ ರೈತರ ಮನೆಗೆ ಕೋವಿಯನ್ನ ತಂದುಕೊಡಬೇಕಾದ ಪರಿಸ್ಥಿತಿಯು ಎದುರಾಗಿದೆ ಎಂದು ತಿಳಿಸಿದ್ರು. ಇನ್ನು ಈ ಸಂದರ್ಭ ರೈತ ಸಂಘ ಜಿಲ್ಲಾಧ್ಯಕ್ಷ ಅಮರನಾಥ ಆಲ್ವಾ, ಮನೋಜ್ ಶಿರಾಡಿ ಉಪಸ್ಥಿತರಿದ್ದರು.
ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೀತಾ ಇದ್ದಾರೆ. ರೈತರಿಗಂತೂ ತುಂಬ ಖುಷಿಯಾಗಿದೆ. ಯಾಕೆಂತ ಕೇಳಿದರೆ, ಮಾನ್ಯ ನ್ಯಾಯಾಧೀಶರು ಈ ಪ್ರಕರಣವನ್ನು ಶ್ರದ್ಧೆಯಿಂದ ಮುತುವರ್ಜಿ ವಹಿಸಿ ಎಲ್ಲವನ್ನ ಸ್ಟಡಿ ಮಾಡಿ ಇನ್ನು ಮುಂದೆ ಯಾವತ್ತೇ ಕಾರಣಕ್ಕೆ ಯಾವತ್ತೂ ಕೂಡ ರೈತನ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರುವಂಥ, ಅಂದರೆ ಯಾವುದೇ ಅಹಿತಕರ ಘಟನೆಗಳಲ್ಲಿ ಭಾಗಿಯಾಗದೇ ಇರುವಂತಹ ವ್ಯಕ್ತಿಗಳ ಕೋವಿಗಳನ್ನು ಹೊರತುಪಡಿಸಿ ರೈತ ತನ್ನ ಕೃಷಿ ಉಪಯೋಗಕ್ಕೆ, ರಕ್ಷಣೆಗೆ ಬೇಕಾಗಿ ಮಾತ್ರ ಉಳಿಸಿಕೊಳ್ಳುವಂತಹ ಎಲ್ಲ ಕೋವಿಗಳಿಗೆ ಇನ್ನು ಮುಂದೆ ಪರ್ಮನೆಂಟ್ ಆಗಿ ಇಲೆಕ್ಷನ್ ಟೈಮ್ನಲ್ಲಿ ರಿಯಾಯಿತಿ ಸಿಕ್ಕಿರುವಂಥದ್ದು ನಮಗೆ ಅತ್ಯಂತ ಸಂತೋಷ ತಂದಿರುವಂತಹ ವಿಚಾರ. ಈ ವಿಚಾರದ ಬಗ್ಗೆ ಇನ್ನು ಹೆಚ್ಚಿನ ವಿವರಗಳನ್ನು ಮಾನ್ಯ ಗೋವಿಂದ ಭಟ್ ಅವರು ಕೊಡಬೇಕು ಅಂತೇಳಿ ಕೇಳ್ಕೊಳ್ತಾರೆ.
ಅಲ್ಲಲ್ಲ, ಏನು ಅಂತ
ಗುರಿಯನ್ನ ಗುರಿ.
ಅಲ್ಲ, ಅವರು ಸ್ಕ್ರೂಟಿನಿ ಮಾಡಬೇಕು ಅಂತ.
ಅದು ಹೇಗೆ ಅಂತ ಹೇಳಿದ್ರೆ, ಚುನಾವಣಾ ಏನು ಒಂದು ಇದು ಬರ್ತದಲ್ಲ, ಏನು ನೀತಿ ಸಂಹಿತೆ ಅಲ್ಲ, ಚುನಾವಣಾ ನೀತಿ ಸಂಹಿತೆ ಬರುವುದು ಮತ್ತೆ ಚುನಾವಣೆ ಘೋಷಣೆ ಆಗುವುದು ಮೊದಲು. ಅದರ ಮೊದಲೇ ಅಪರಾಧಿಗಳ, ಅಪರಾಧ ಮಾಡುವಂತಹ ವ್ಯಕ್ತಿಗಳ ಸ್ಕ್ರೀನ್ ಮಾಡಬೇಕು ಅಂತ ಹೇಳಿ.
ಗುರುತಿಸಲ್ಪಟ್ಟಂತಹ ಅಪರಾಧಿಗಳು ಅಂತ ಹೇಳಿ ಹಿಂದೆ ಯಾರು ಗುರುತಿಸಲ್ಪಟ್ಟಂತಹ ವ್ಯಕ್ತಿಗಳಿದ್ದಾರ, ಅವರ ಬಗ್ಗೆ ಕೂಲಂಕುಷವಾಗಿ ತನಿಖೆಯನ್ನು ನಡೆಸಿ ಅವರದನ್ನ ಠೇವಣಿ ಇಡಬೇಕಾ ಬಿಡಬೇಕಾ ಅಂತ ಹೇಳುವಂತ ನಿರ್ಧಾರವನ್ನು ತಗೊಳ್ಳುವಂತಹ ರೈಟ್ಸ್ ಇದೆ.
ಒಟ್ಟಿನಲ್ಲಿ ಈಗ ಈ ತೀರ್ಪು ನಿಮಗೆ ಪರಿಪೂರ್ಣ ಅಂತ.
ಅಲ್ಲ, ಖಂಡಿತ. ಯಾಕೆಂತ ಹೇಳಿದ್ರೆ, ಈಗ ಇಷ್ಟರವರೆಗೆ ನಾನೀಗ ಇದು ನಾಲ್ಕನೇ ಬಾರಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಹೋಗುದು 2014ರ ನಂತರ. ಆ ಒಂದು ಅವಧಿಯಲ್ಲಿ ಮಾತ್ರ ಇಷ್ಟರವರೆಗೆ ನಮಗೆ ಎಕ್ಸಾಮ್ಷನ್ ಸಿಕ್ಕಿತ್ತು ನನಗೆ. ಅಂದರೆ ಮತ್ತೆ ಪ್ರತಿ ಚುನಾವಣೆಗೆ ಇದು ಪುನಃ ಇಲೆಕ್ಷನ್ ಕಮಿಷನರ ಆ ಒಂದು ನಡವಳಿ ಬರ್ತಾ ಇತ್ತು. ಜಿಲ್ಲಾ ದಂಡಾಧಿಕಾರಿಗಳು ಅಂದರೆ 2009ರಲ್ಲಿ ಏನು ಚುನಾವಣಾ ಕಮಿಷನ್ ಒಂದು ಆದೇಶ ಹೊರಡಿಸಿತ್ತು, ಅದನ್ನು ಉಲ್ಲೇಖ ಮಾತ್ರ ಮಾಡಿ ಅದರಲ್ಲಿ ಏನು ಬರ್ತಿದೆ ಅಂತ ಹೇಳಿ ಅವ್ರಿಗೆ ಗೊತ್ತಿರ್ತದೆ, ಅದು ನಮಗೆ ಗೊತ್ತಿಲ್ಲ ಅಂತ ಹೇಳುವಂಥ ದೃಷ್ಟಿಯಿಂದ ಎಲ್ಲರಿಂದಲೂ ಠೇವಣಿ ಇಡಿಸ್ತಾ ಇದ್ರು ಅವರು. ಆದ ಕಾರಣ ಈಗೇನು ಅಂತ ಹೇಳಿದ್ರೆ, ಈ ಮೂರು ಕೆಟಗರಿಯಲ್ಲಿ ಯಾರೆಲ್ಲ ಬೇಲಲ್ಲಿ ರಿಲೀಸ್ ಆಗಿದ್ದಾರೆ, ಯಾರೆಲ್ಲ ಕ್ರಿಮಿನಲ್ ಹಿನ್ನೆಲೆಯಲ್ಲಿ ಅಂದರೆ ಬೇಲಲ್ಲಿ ರಿಲೀಸ್ ಆಗಿದ್ದಾರೆ, ಇನ್ನೊಂದು ಶಿಕ್ಷೆಯಾಗಿ ಅವರೆಲ್ಲ ಶಿಕ್ಷೆಯನ್ನು ಪೂರೈಸಿ ಹೊರಗಡೆ ಬಂದಿದ್ದಾರೆ, ಇನ್ನೊಂದು ಚುನಾವಣಾ ಸಮಯದಲ್ಲಿ ಮಾತ್ರ ಗಲಭೆ ಎಬ್ಬಿಸುವಂತಹ ವ್ಯಕ್ತಿಗಳು, ಅಂದರೆ ಅಂಥವರೇ ಇರ್ತಾರೆ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ, ಅಂಥವರನ್ನು ಮಾತ್ರ ಸ್ಕ್ರೂಟಿನಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸರಿಯಾಗಿ ಅಂದರೆ ಕೃಷಿಕರಿಗೆ ಅವರ ಬೆಳೆ ರಕ್ಷಣೆಗೆ ಮತ್ತು ಪ್ರಾಣಿಗಳ ಸಂಖ್ಯೆಯಲ್ಲಿ ಸಮತೋಲನ ಕಾಯ್ದುಕೊಳ್ಳುವುದ ಈ ವಿಚಾರವನ್ನು ಕೂಡ ಅವರು ಸ್ಪಷ್ಟವಾಗಿ ಇದರ ನಿರ್ದೇಶನ ಜಿಲ್ಲಾ ಅಲ್ಲ, ಮಾನ್ಯ ಮುಖ್ಯ ಕಮಿಷನ್ ಚುನಾವಣಾ ಆಯೋಗಕ್ಕೂ ಮತ್ತು ಪ್ರತಿ ಜಿಲ್ಲೆಯ ದಂಡಾಧಿಕಾರಿಗಳಿಗೂ ಈ ತೀರ್ಪು, ಈ ರೀತಿಯ ಕೂಲಂಕುಷವಾಗಿ ವಿಮರ್ಶೆ ಮಾಡಿ ಬಂದ ತೀರ್ಪು ಪ್ರಾಯಶಃ ಇದು ಕರ್ನಾಟಕದಲ್ಲಿ ಪ್ರಥಮ ಅಂತ ನನ್ನ ಅನಿಸಿಕೆ. ಇನ್ನು ಮುಂದಕ್ಕೆ ಇಂತಹ ಸಮಸ್ಯೆಗಳು ಖಂಡಿತ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅನಿಸಿಕೆ ಈ ತೀರ್ಪಿನ ಮೇಲೆ. ಹಾಗೇನಾದರೂ ಆದರೆ, ಅಂದರೆ ಜಿಲ್ಲಾ ದಂಡಾಧಿಕಾರಿಗಳಿರಲಿ ಅಥವಾ ತಾಲೂಕು ದಂಡಾಧಿಕಾರಿಗಳು ಇರಲಿ, ಇದನ್ನು ಅಂದರೆ ಚಾಲನೆಗೆ ತರುವಲ್ಲಿ ವಿಫಲವಾದರೆ ಅವರು ಮಾನ್ಯ ಉಚ್ಚ ನ್ಯಾಯಾಲಯದ ನ್ಯಾಯಾಲಯವನ್ನು ಆದೇಶವನ್ನು ನಿಂದನೆ ಮಾಡುವ ಆ ಒಂದು ಹಂತಕ್ಕೂ ನಾವು ಕೃಷಿಕರು ಹೋಗಲಿಕ್ಕೆ ಬೇಕಾದಂತಹ ಒಂದು ಸೂಕ್ಷ್ಮವಾದ ಅನುಮತಿ ಕೊಟ್ಟ ಹಾಗೆ ಉಂಟು.
ಈಗ ಎಲ್ಲಿಗೆಲ್ಲ ಅಪ್ಲೈ ಆಗ್ಬೋದು? ನಮ್ಮ ಸ್ಟೇಟಿಗೆ ಮಾತ್ರ ಆಗ್ಬೋದಾ?
ಅಲ್ಲ, ಸ್ಟೇಟ್ ಅಲ್ಲಲ್ಲ, ಇದರಲ್ಲಿ ಕೇಂದ್ರೀಯ ಚುನಾವಣಾ ಕಮಿಷನ್ ಆಫ್ ಇಂಡಿಯಾ ಅನ್ನು ಕೂಡ ನಾವು ಪಾರ್ಟಿ ಮಾಡಿದ್ದೇವೆ, ಅವರನ್ನು ಪಾರ್ಟಿ ಮಾಡಿದ್ದೇವೆ.
ಅಲ್ಲ, ಅಲ್ಲ, ಅವರನ್ನು ಪಾರ್ಟಿ ಮಾಡಿದ್ದೀರಾ?
ಮುಖ್ಯ ಚುನಾವಣಾ ಆಯುಕ್ತರು ಭಾರತದ ಇದು ಅವರನ್ನು ಪಾರ್ಟಿ ಮಾಡಿದ್ದೇವೆ. ಆದ್ದರಿಂದಾಗಿ ಈ ಆದೇಶ ಭಾರತದ ಎಲ್ಲ ಪ್ರದೇಶಗಳಿಗೂ ಅನ್ವಯ ಆಗುತ್ತೆ ಒಂದು. ಎರಡನೇದಾಗಿ ತಮ್ಗೆ ಗೊತ್ತಿರುವ ಹಾಗೆ ಎಷ್ಟು ತೊಂದರೆಗಳಿದ್ದಾವೆ ಅಂತ ಹೇಳಿದರೆ, ಹಿಂದೆ ಈ ಗನ್ನನ್ನು ಡೆಪಾಸಿಟ್ ಮಾಡಿದ 5ನೇ ದಿವಸದಲ್ಲಿಯೇ ನಮ್ಮೊಬ್ಬ ರೈತನಿಗೆ ಹಂದಿ ಹಾದು ಒಂದು ವಾರ 15 ದಿವಸ ಆಸ್ಪತ್ರೆ, ಪ್ರಾಯಶಃ ಪ್ರಾಣಾಪಾಯ ಒಂದು ಆಗಲಿಲ್ಲ.
ಹೌದು.
ಇದು ಪ್ರತ್ಯಕ್ಷ ನಮ್ಮಲ್ಲಿ ಆಗಿದ್ರೂ ಕೂಡ ಇನ್ನೂ ಕೂಡ ಅಧಿಕಾರಿಗಳು ಕುರುಡಾಗಿರುವಂಥದ್ದು ಮಾತ್ರ ವಿಪರ್ಯಾಸ. ಇದಕ್ಕಿಂತ ಹಿಂದಿನ ಎಲ್ಲ ಜಡ್ಜ್ಮೆಂಟ್ಗಳಲ್ಲಿ ಏನಾಗ್ತಿತ್ತು ಅಂತ ಕೇಳಿದರೆ, AG ಅವರು ಅಂದರೆ ಅಡ್ವೊಕೇಟ್ ಜನರಲ್ ಅವರು ಅವರನ್ನು ಜಡ್ಜನ್ನು ಕೇಳಿಕೊಂಡ ಹಾಗೆ ಒಂದು ಹಂತದಲ್ಲಿ ಅಂದರೆ ಗನ್ ಚುನಾವಣೆಗೆ ನಾವು ಡೆಪಾಸಿಟ್ ಇಟ್ಟಂತಹ ಗನ್ನನ್ನು ಹೈಕೋರ್ಟಿಗೆ ಹೋಗಿ ರಿಲೀಸ್ ಮಾಡಿದ ತಕ್ಷಣ ಕೇಸ್ ಕ್ಲೋಸ್ ಆಗ್ತಾ ಇತ್ತು. ಈ ಸರ್ತಿ ಹಾಗಾಗಲಿಲ್ಲ. ಇನ್ನು ಮುಂದೆ ಬರುವಂಥ ಈ ತೊಂದರೆಗಳು ರೈತರಿಗೆ ಬರಬಾರ್ದು ಅಂತ ಹೇಳುವಂಥ ದೃಷ್ಟಿಯಿಂದ ಜಡ್ಜ್ ಎಲ್ಲವನ್ನು ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಸಮರ್ಪಕವಾದಂಥ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಇದನ್ನು ರೈತರಿಗೆ ಹಿಂಸೆ ಮಾಡಿದರೆ ಕಂಟೆಂಪ್ಟ್ ಆಫ್ ಕೋರ್ಟ್, ಯಾರು ಅಧಿಕಾರಿ ಹೋಗಿದಾನ ಮಾಡಿದಾನ ಅವನಿಗೆ ಕಂಟೆಂಪ್ಟ್ ಆಫ್ ಕೋರ್ಟ್.